ಹತ್ತಿರ ಹತ್ತಿರ ಅಂದರೆ ಏಳು ವರ್ಷದ ಹಿಂದೆ ಆರಂಭವಾದಂತಹ ಆಯುಷ್ಮಾನ್ ಭಾರತ್ ಜನ್ ಆರೋಗ್ಯ ಯೋಜನೆ ದುರ್ಬಲ ಸಮುದಾಯಕ್ಕೆ ಬಹಳ ಉಪಯುಕ್ತ ಎನಿಸಿದೆ. ಹೌದು, ನಿರ್ಗತಿಕರು, ವಿಶೇಷ ಚೇತನರು ಇತ್ಯಾದಿ ದುರ್ಬಲ ಸಮುದಾಯಗಳ ಜೊತೆಗೆ ಎಪ್ಪತ್ತು ವರ್ಷ ಮೇಲ್ಪಟ್ಟಂತಹ ವಯಸ್ಸಿನ ಎಲ್ಲಾ ವರ್ಗಗಳ ಹಿರಿಯ ನಾಗರಿಕರಿಗೂ ಈ ಯೋಜನೆಯನ್ನು ವಿಸ್ತರಿಸಲಾಗಿದೆ. ಈಗ ಈ ಸ್ಕೀಮ್ ಹಿಂದೆಂದಿಗಿಂತಲೂ ಗಮನಾರ್ಹವಾಗಿ ಎನಿಸಿದೆ. ಆಯುಷ್ಮಾನ್ ಭಾರತ್ ಜನ್ ಆರೋಗ್ಯ ಯೋಜನೆಯಡಿ ಹಿರಿಯ ನಾಗರಿಕರು ಆಯುಷ್ಮಾನ್ ವಯ ವಂದನಾ ಕಾರ್ಡ್ ಅಥವಾ ಆಯುಷ್ಮಾನ್ ಭಾರತ್ ಕಾರ್ಡ್ ಪಡೆಯಬಹುದು. ಇದು ವರ್ಷಕ್ಕೆ ಐದು ಲಕ್ಷ ರೂಪಾಯಿವರೆಗೆ ಉಚಿತ ಹೆಲ್ತ್ ಇನ್ಸೂರೆನ್ಸ್ ಕವರೇಜ್ ನೀಡುವ ಯೋಜನೆಯಾಗಿದೆ. ಹೌದು, ಆಧಾರ್ ಕಾರ್ಡ್ ದಾಖಲೆ ಇದ್ದರೆ ಸಾಕು, ಈ ಹೆಲ್ತ್ ಇನ್ಸೂರೆನ್ಸ್ ಕಾರ್ಡ್ ಅನ್ನು ನೀವು ಪಡಿಬಹುದು. ಇನ್ನು ದೇಶಾದ್ಯಂತ ಈ ಯೋಜನೆಯಡಿ ಎನ್ಲಿಸ್ಟ್ ಆಗಿರುವಂತಹ ಸಾವಿರಾರು ಆಸ್ಪತ್ರೆಗಳಲ್ಲಿ ಎಲ್ಲಿ ಬೇಕಾದರೂ ಕಾರ್ಡ್ದಾರರು ಉಚಿತವಾಗಿ ಚಿಕಿತ್ಸೆ ಪಡೆಯಲು ಅವಕಾಶ ಸಿಗುತ್ತೆ. ಇನ್ನು ಆಯುಷ್ಮಾನ್ ಭಾರತ್ ಸ್ಕೀಮ್ ಅನ್ನು ಆಪ್ಗೆ ಹೋಗಿ ಸುಲಭವಾಗಿ ನೋಂದಾಯಿಸಿ ಕಾರ್ಡ್ ಪಡೆಯಿರಿ. ಆಭಾ ಎಂದರೆ ಆಯುಷ್ಮಾನ್ ಭಾರತ್ ಹೆಲ್ತ್ ಅಕೌಂಟ್. ಇದು ಡಿಜಿಟಲ್ ಹೆಲ್ತ್ ಇಂಡಿಯಾ ಆಗಿದೆ. ಇನ್ನು ಪ್ಯಾನ್ ಕಾರ್ಡ್ ಹೇಗೆ ನಿಮ್ಮ ಹಣಕಾಸು ವಹಿವಾಟುಗಳನ್ನು ಒಂದೇ ಕಡೆ ಕ್ರೋಢೀಕರಿಸುತ್ತಿದೋ, ಯು ಎ ಎನ್ ಹೇಗೆ ನಿಮ್ಮ ಎಲ್ಲಾ ಎ ಪಿ ಎಫ್ ದಾಖಲೆಗಳನ್ನು ಒಳಗೊಂಡಿರುತ್ತದೋ, ಹಾಗೆ ಆಭಾ ಕಾರ್ಡ್ ಕೂಡ ನಿಮ್ಮ ಎಲ್ಲಾ ಆರೋಗ್ಯ ದಾಖಲೆಗಳನ್ನು ಒಂದೇ ಕಡೆ ಸೇರಿಸುತ್ತದೆ.